ಮಡಿವಾಳ ಮಾಚಿದೇವರ ಮಹಾದ್ವಾರ. ಸೊ ಇಲ್ಲಿ ಅನುಭವ ಮಂಟಪದಲ್ಲಿ ಇಷ್ಟೆಲ್ಲ ಶರಣರಿದ್ದರು. ಸೊ ಅವರ ಒಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಈ ಹೊಸ ತಮಗೆ ಗೊತ್ತಿರೋ ಹಾಗೆ ನಾವು ಇರೋದು ಕೂಡಲ ಸಂಗಮದಲ್ಲಿ. ಇವಾಗ ತಾವೆಲ್ಲರೂ ಐಕ್ಯ ಮಂಟಪವನ್ನು ವೀಕ್ಷಣೆ ಮಾಡಿದಿರಿ. ಹಾಗೆ ಇಲ್ಲಿಯೂ ಸಹಿತ ಏನೆಲ್ಲ ಇದೆ ಅಂತೇಳಿ ಕಂಪ್ಲೀಟಾಗಿ ನೋಡುವಂಥದ್ದು. ಬನ್ನಿ. ಏಟ್ರಿ? ಹಾಂ, 10 ರೂಪಾಯಿ ಒಬ್ಬರಿಗೆ. ಬರ್ರಿ ಪೂಜಾರಿ, ಬರ್ರಿ. ವಾವ್, ನೋಡ್ರಿ, ಒಂದು ಅದ್ಭುತ ಲೋಕವನ್ನೇ ಸೃಷ್ಟಿ ಮಾಡಿದ್ದಾರೆ. ಲೈಕ್ ನೋಡ್ಬೋದು. ಬರ್ರಿ ನೋಡೋಣ ಯಾವ ಥರ ಇದೆ ಅಂತೇಳಿ. ಪ್ರಥಮವಾಗಿ ನೋಡ್ರಿ, ಇಲ್ಲಿ ಮರಳು ಸಿದ್ಧರ ಮೂರ್ತಿ ಇರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಏನು ಬರ್ದಿಲ್ಲ. ಹಾಂ, ಓಕೆ, ಮಲೆ ಮಹದೇಶ್ವರರ ಮೂರ್ತಿ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಎಲ್ಲ ಇದೆ. ನೋಡೋಣ ಯಾವ್ಯಾವ ಥರ ಇದೆ ಅಂತ. ಇಲ್ಲಿ ಬಸವ ಕಿರಣ ಹಡಪದ ಅಪ್ಪಣ್ಣನವರ ಮೂರ್ತಿಯನ್ನು ಸಹಿತ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ, ನೋಡ್ಬೋದು. ಅಂದರೆ ಹೇಳಿರೋ ಹಾಗೆ ಆ ಮಂಟಪವನ್ನು ನಮ್ಮ ಕಣ್ಣು ಮುಂದೆ ಕಟ್ಟುವ ರೀತಿಯಲ್ಲಿ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಮುಪ್ಪಿನ ಷಡಕ್ಷರಿಯವರ ಸ್ಟ್ಯಾಚು ಇರ್ತಕ್ಕಂಥದ್ದು. ಜೊತೆಗೆ ನಾದ ಬ್ರಹ್ಮ ನಿಜಗುಣ ಶಿವಯೋಗಿಗಳ ಮೂರ್ತಿದು. ಹಾಗೆ ಮುಂದೆ ಬಂದರೆ ಶಿವಕವಿ ಪಾಲ್ಕುರಿಕೆ ಸೋಮನಾಥರ ಮೂರ್ತಿ ಇರ್ತಕ್ಕಂಥದ್ದು. ಅದರಂತೆ ನಿಜಶರಣ ಅಂಬಿಗರ ಚೌಡಯ್ಯನವರ ಸ್ಟ್ಯಾಚು. ಹಾಗೆಯೇ ನೋಡ್ಬೋದು, ತಲೆಯ ಮೇಲೆ ಪಾದರಕ್ಷೆಯನ್ನು ಹೊತ್ತು ಬಸವಣ್ಣನವರಿಗೆ ಕೊಡಲು ಹೊರಟಿರ್ತಕ್ಕಂಥ ಒಂದು ಭಂಗಿಯ ಒಂದು ಸ್ಟ್ಯಾಚು ಇಲ್ಲಿ. ತ್ಯಾಗ ಜೀವಿಗಳಾದ ಹರಳಯ್ಯ ಮತ್ತು ಕಲ್ಯಾಣಮ್ಮ ದಂಪತಿಗಳು ಇಬ್ಬರು, ಓಕೆನಾ. ಹಾಗೆ ಮುಂದೆ ಬಂದರೆ ಇಲ್ಲೂ ಸಹಿತ ಅಷ್ಟೇ ಶಿವಯೋಗಿ ತೋಂಟದ ಸಿದ್ಧಲಿಂಗೇಶ್ವರರ ಮೂರ್ತಿ ನೋಡಿ. ಆ ಒಂದು ಹುತ್ತಿನ ಮೇಲೆ ಆಕಳು ಕರು ಬಂದು ಸೊ ಹಾಲನ್ನು ಉಣಿಸ್ತಾ ಇರತಕ್ಕಂಥದ್ದೊಂದು ರೀತಿಯಲ್ಲಿ. ಅದೇ ರೀತಿ ಮೋಳಗಿ ಮಾರಯ್ಯ ಮತ್ತು ಮಹಾದೇವಮ್ಮ. ಸೊ ಅಷ್ಟೇ ಮಹಾರಾಜರಾದರೂ ಕೂಡ ಅವರು ಸೇವೆಯನ್ನು ಸಲ್ಲಿಸುವ ಸಲುವಾಗಿ ಬಸವಣ್ಣನವರ ಜೊತೆಯಲ್ಲಿರ್ತಕ್ಕಂಥವರು. ಸೊ ತಮಗೆಲ್ಲರೂ ಚಿರಪರಿಚಿತ ಗೊತ್ತಿದೆ, ಗಣಾಚಾರಿ. ಸೊ ಗಣಾಚಾರ್ಯನಿಷ್ಠ ಮಡಿವಾಳ ಮಾಚಿದೇವರು. ಅದೇ ರೀತಿ ಮುಂದೆ ಹೋದರೆ ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ನೋಡಿ, ಇಲ್ಲಿ ಸಿದ್ದರಾಮ. ಅದರಂತೆ ಶೂನ್ಯ ಪೀಠಾಧ್ಯಕ್ಷರು ತಮಗೆಲ್ಲರಿಗೂ ಗೊತ್ತು ಹಾಗೆ ಅಲ್ಲಮ ಪ್ರಭುದೇವರ ಸ್ಟ್ಯಾಚು. ಶೂನ್ಯ ಪೀಠಾಧೀಶ್ವರಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥವರು. ಹಾಗೆ ನೋಡಿದರೆ ವಚನ ಸಂರಕ್ಷಣೆಗೋಸ್ಕರ ಎಷ್ಟೆಲ್ಲ ಹೋರಾಟಗಳು ನಡೆದು ಅಂಥೇಳಿ ಅದನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಈ ಥರದ ಮಾಡೆಲನ್ನು ಇಲ್ಲಿ ಪೇಂಟಿಂಗ್ ರೂಪದಲ್ಲಿ ಇಟ್ಟಿರ್ತಕ್ಕಂಥದ್ದು ನೋಡಿ. ಎಲ್ಲ ಶರಣರ ಜೊತೆ ಬಸವಣ್ಣನವರು. ಹಾಗೆ ಅಲ್ಲಿ ಹರಳಯ್ಯ ಮಧುವಯ್ಯ ಶೀಲವಂತರಿಗೆ ಈ ಎಳೆಹೊಟ್ಟೆ ಶಿಕ್ಷೆ ಅಂತ ಇರ್ತಿತ್ತು. ಅಂದರೆ ಆನೆಗೆ ಕಾಲಿಗೆ ಕಟ್ಬಿಟ್ಟು, ಅಂದರೆ ಈ ಜನರಿಗೆ ಕಟ್ಟಿ ಸರಪಳಿಯನ್ನು ಕಟ್ಟಿ ಎಳ್ಕೊಂಡು ಹೋಗುವಂಥದ್ದು. ಅಂದರೆ ಅಷ್ಟೊಂದು ಕಠೋರವಾಗಿ ಶಿಕ್ಷೆಯನ್ನು ನೀಡ್ತಾಯಿದ್ರು. ಅದರಂತೆ ಇಲ್ಲಿ ಲಿಂಗೈಕ್ಯ ಪೂಜ್ಯ ಶ್ರೀ ಮಹಾ ಜಗದ್ಗುರು ಲಿಂಗಾನಂದ ಸ್ವಾಮೀಜಿಯವರ ಮೂರ್ತಿ ಇರ್ತಕ್ಕಂಥದ್ದು. ಇನ್ನು ಇಲ್ಲಿ ಕೆಳಗಡೆ ಹೋಗುವ ಏನಿದೆ ಎತ್ತ ಅಂತ ನೋಡುವ ಬನ್ನಿ. ಎಸ್, ಅದೇ ರೀತಿ ಶರಣರಿಗೆ ಅಂದರೆ ಸಮಾಜವನ್ನು ಯಾರೆಲ್ಲ ತಿದ್ದುತ್ತಾರೋ ಅವರಿಗೆ ಈ ನಿಂದನೆಗಳು, ಅದೇ ರೀತಿ
ಹಿಂಗೆ.
ಅದೇ ರೀತಿಯಲ್ಲಿ ಬಸವ ಶರಣ ಡೋಹರ ಕಕ್ಕಯ್ಯ, ಅಂದರೆ ಎಲ್ಲ ಶರಣರ ಅವರ ಫೋಟೋಗಳನ್ನು ಹಾಕಿ ಇಲ್ಲಿ ಬಸವ ಶರಣ ನೂಲಿಯ ಚೆನ್ನಯ್ಯ ಎಲ್ಲರ ಮೂರ್ತಿ ಹೇಳಿದ್ರು. ಅಂದರೆ ಅವರ ಫೋಟೋಸ್ಗಳನ್ನು ಒಂದು ಕಡೆ ಸಂಗ್ರಹಣೆ ಮಾಡಿ ಬರುವಂಥ ಜನರಿಗೆ ಅವರ ಒಂದು ಪರಿಚಯ ಇರಲಿ, ಎಲ್ಲ ಶರಣರ ಒಂದು ಮಾಹಿತಿಯನ್ನು ಅವರಿಗೆ ತಲುಪೋಕ್ಕೋಸ್ಕರ ಎಲ್ಲವನ್ನು ಸಹಿತ ಇಲ್ಲಿ ಸಾಲಾಗಿ ಹಾಕಿರ್ತಕ್ಕಂಥದ್ದು. ಏಕಾಂತ ರಾಮಯ್ಯ, ಶಿವಶರಣೆ ಕದಿರೆ ರೇವಮ್ಮೆ ನೋಡಲ್ವ, ಈ ಥರ ಅವರವರ ಎಲ್ಲ ಮೂರ್ತಿಗಳು.
ಜಯತು ಮಾತಾರಣಿಕ ಲಿಂಗದೇವನ ಕನತೇಜ, ಜಯತು ಕರುಣಾ ಸಿಂಧು ಭಜಗ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತಾನ ಕಿ ಜೈ. ಶರಣ. ಅನಾಥಾಶ್ರಮ ನೋಡ್ರಿ, ನಿಮ್ಮ ಕೈಲಾದ ದಾನ ಧರ್ಮ ಮಾಡಿ ಪುಣ್ಯ ಬರಲಿ, ಮಕ್ಳಿಗೆ ಒಳ್ಳೇದಾಗಲಿ. ಯಾವ ಬರ್ರಿ.
ಅದರಂತೆ ಈ ಒಂದು ಮಂಟಪದಲ್ಲಿ ತಾವು ಬಂದರೆ ಒಂದು ಹೇಗೆ ಒಂದು ಅನುಭವ ಮಂಟಪದ ಒಂದು ಚಿತ್ರಣ ಇತ್ತು, ಅದನ್ನು ಸಂಪೂರ್ಣವಾಗಿ ತಾವು ಇಲ್ಲಿ ಕಾಣ್ಬೋದು.
ಎಲ್ಲಾರು ಸೇರಿ ಒಂದು ವರ್ಷಕ್ಕೆ ಬಾರಿಸ್ತೀವಿ, 100 ರೂಪಾಯಿ ಬಾಡಿಗೆ.
ಎಲ್ಲ ಶಿವಶರಣರ ಫೋಟೋ ಹೇಳಿರೋ ಹಾಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಅದರಂತೆ ಅಲ್ಲಮ ಪ್ರಭುದೇವರ ಫೋಟೋ ಇರ್ಬೋದು.
ಅನಾಥ ಎಲ್ಲರೂ ಸೇರಿ
ಅವರಿವರೆನ್ನದೇ ಎಲ್ಲರ ಒಂದು ನೋಡಿ ಇಲ್ಲಿ ವೀರಗಣಾಚಾರಿ ಮಡಿವಾಳ ಮಾಚಿದೇವರು, ಹಾಗೆ ಜಗನ್ಮಾತೆ ಅಕ್ಕ ಮಹಾದೇವಿಯವರು, ಅದರಂತೆ ಬಸವ ಶರಣೆ ಸತ್ಯಕ್ಕ, ಹೀಗೆ ಎಲ್ಲರ ಒಂದು ನೋಡಿ ಸೋಮವ್ವೆ ಅಂತ ಹೇಳ್ಬಿಟ್ಟು ಬಸವ ಶರಣೆ ಕೊಟ್ಟದ ಒಂದು ಸೋಮವ್ವೆ.
ಕೊಟ್ಟದ ಸೋಮವ್ವೆ. ಜಾತದೇವ ಮುನಿಗಳಿಂದ ಮಾದರಸ ಮಾದಲಾಂಬಿಕೆಯರ ಶಿಶು ಬಸವರಸನಿಗೆ ಆಶೀರ್ವಾದ. ಒಂದು ಕಡೆ ಆಳವಾಗಿ ಬಾವಿ ತೆಗೆದರೆ ನೀರು ಸಿಗುವಂತೆ ಇರುವ ಒಬ್ಬನೇ ಪರಮಾತ್ಮನನ್ನು ಪೂಜಿಸಬೇಕೆಂದೇ ತನ್ನ ತಂದೆಗೆ ಕರೆ ಕೊಡುತ್ತಿರುವ ಬಾಲಕ ಬಸವರಸ. ತನ್ನ ತಂದೆ ತಾಯಿಯರಿಗೆ ಪುರೋಹಿತಶಾಹಿಗಳಿಂದ ಆಗುತ್ತಿರುವ ಅನ್ಯಾಯಗಳನ್ನು ವಿವರಿಸುತ್ತಿರುವ ಬಾಲಕ ಬಸವಣ್ಣನವರು. ಇಲ್ಲಿ ಧ್ಯಾನಾಸಕ್ತ ಬಾಲಕ ಬಸವರಸ. ಅದೇ ರೀತಿ ಶಿಕ್ಷಣ ಅಂದರೆ ಜಾತವೇದ ಮುನಿಗಳಿಂದ ಬಾಲಕ ಬಸವರಸನಿಗೆ. ಹಾಗೆಯೇ ಶಿವಸ್ವಾಮಿ ಅಕ್ಕನಾಗಮ್ಮ ಬಾಲಕ ಬಸವರಸ ಜಾತವೇದ ಮುನಿಗಳ ಸನಿಹದಲ್ಲಿ. ಅದರಂತೆ ಗುರು ಬಸವಣ್ಣ ಮತ್ತು ನೀಲಾಂಬಿಕೆಯರ ವಿವಾಹ. ಹಾಗೆಯೇ ಬಸವಣ್ಣನವರು ಬಿಜ್ಜಳನ ಸಿಂಹಾಸನದಡಿಯಲ್ಲಿದ್ದ ಭಾರೀ ಸಂಪತ್ತನ್ನು ತೆಗೆಸುತ್ತಿರುವುದು. ಹಾಗೆ ಅದರಂತೆ ಹರಳಯ್ಯ ಕಲ್ಯಾಣಮ್ಮ ತಮ್ಮ ತೊಡೆಯ ಚರ್ಮ ತೆಗೆದು ಮಾಡಿದಂಥ ಚಮಾವಿಯನ್ನು ಶಿರದ ಮೇಲಿಟ್ಟುಕೊಂಡಿರುವ ಗುರು ಬಸವಣ್ಣನವರು. ಅದರಂತೆ ಹರಳಯ್ಯನವರ ಚರ್ಮಗಳನ್ನು ಮೆಟ್ಟಿದ ಮಧುವರಸನಿಗೆ ಉರಿತಾಪ ಆಗಿರತಕ್ಕಂಥದ್ದು. ಜೊತೆಗೆ ಬಸವ ಶರಣರಾದ ಹರಳಯ್ಯ ಕಲ್ಯಾಣಮ್ಮನವರು ಲಾವಣ್ಯವತಿಗೆ ಬಾನಿಯ ನೀರನ್ನು ಕೊಡ್ತಾ ಇರ್ತಕ್ಕಂಥದ್ದು. ಶೀಲವಂತ ಲಾವಣ್ಯವತಿ ವಿವಾಹವಾಗಿ ಬಸವಣ್ಣನವರಿಂದ ಅನುಗ್ರಹ ಪಡಿತಕ್ಕಂಥ ಚಿತ್ರ ಇದು. ಇನ್ನು ಅಲ್ಲಿ ಗುರು ಬಸವಣ್ಣನವರಿಂದ ಪ್ರಧಾನಿ ಪಟ್ಟ ತ್ಯಾಗ ಆಗಿರತಕ್ಕಂಥದ್ದು. ಸೊ ಕೊನೆಯದಾಗಿ ಇಲ್ಲಿ ಕಲ್ಯಾಣವನ್ನು ಬಿಟ್ಟು ಹೊರಟ ಬಸವಣ್ಣನವರು ತಾವು ಸಾಗಿದಂಥ ಊರುಗಳಲ್ಲಿನ ಜನರು ತಮ್ಮ ಭಕ್ತಿಯನ್ನು ಅರ್ಪಿಸುತ್ತಿರ್ತಕ್ಕಂಥದ್ದು. ಅದರಂತೆ ಬಸವಣ್ಣನವರು ಕಲ್ಯಾಣ ಬಿಟ್ಟು ಹೊರಡುವಾಗ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಇನ್ನು ಮುಂದೆ ಬಂದರೆ ತಮ್ಗೆ ಗೊತ್ತಿರೋ ಹಾಗೆ ಹರಳಯ್ಯ ಮದುವೆಯ ಶೀಲವಂತರಿಗೆ ಈ ಎಳೆ ಹೊಟ್ಟೆ ಅಂತ ಶಿಕ್ಷೆ ಕೊಡ್ತಾಯಿದ್ರು, ಅದರ ಶಿಕ್ಷೆಯ ಇದು. ಅದರಂತೆ ಇಲ್ಲಿ ಇಷ್ಟಲಿಂಗ ಪೂಜೆಯಲ್ಲಿ ಲಿಂಗಾಂಕ ಯೋಗವನ್ನು ಸಲ್ಲಿಸುತ್ತಿರುವ ಗುರು ಬಸವಣ್ಣನವರು. ಇಲ್ಲಿ ಕೂಡ ಅಷ್ಟೇ ಮಡಿವಾಳ ಮಾಚಿದೇವರ ನೇತೃತ್ವದಲ್ಲಿ ವಚನ ಸಾಹಿತ್ಯದ ಕಟ್ಟುಗಳನ್ನು ಸುರಕ್ಷಿತ ತಾಣಕ್ಕೆ ಒಯ್ಯುತ್ತಿರುವ ಶರಣ ಶರಣೆಯರು. ನೆಕ್ಸ್ಟ್ ಗುರು ಬಸವಣ್ಣನವರ ರಕ್ಷೆ ಎಡವಿದೆ ಅಂತ ಹೇಳ್ಬಿಟ್ಟು. ಓಹೋ, ಬಸವ ಶರಣ ತುರುಗಾಯಿ ರಾಮಣ್ಣ. ಹಾಗೆ ಶ್ರೀ ಸಂಗಮೇಶ್ವರ ದೇವಸ್ಥಾನದಲ್ಲಿ ಪುರೋಹಿತ ಶಾಹಿಗಳ ಪೂಜೆ. ತದನಂತರ ಗಡೀಪಾರು ಶಿಕ್ಷೆಯಲ್ಲಿ ಶರಣ ಶರಣೆಯರು ಗುರು ಬಸವಣ್ಣನವರಿಗೆ ಬೀಳ್ಕೊಡ್ತಿರುವುದು. ಸೊ ಇಷ್ಟೆಲ್ಲ ಇರ್ತಕ್ಕಂಥದ್ದು ಇಲ್ಲಿ.
ನೋಡಿದ್ರಲ್ಲ, ಇಲ್ಲಿಂದ ಈಗ ಮುಂದೆ ಹೋಗೋಣ ಬನ್ನಿ. ಇನ್ನು ಏನೆಲ್ಲ ಸ್ಟ್ಯಾಚುಗಳಿದ್ದಾವೆ, ಯಾವ ಥರ ಅಂತೇಳಿ ಅದನ್ನು ಕಂಪ್ಲೀಟ್ ಕೊಡುವ. ಸೊ ಇವಾಗ ಧ್ಯಾನ ಮಂಟಪದಿಂದ ಹೊರಗೆ ಬಂದಾಗ ತಾವು ನೋಡ್ಬೋದು ಇಲ್ಲಿ ಮೊದಲನೇದಾಗಿ ಇಲ್ಲಿ ಕೂಡ ಅಷ್ಟೇ ಲಿಂಗೈಕ್ಯ ಪೂಜ್ಯ ಶ್ರೀ ಮಹಾ ಜಗದ್ಗುರು ಮಾತೆ ಡಾಕ್ಟರ್ ಮಾತೆ ಮಹಾದೇವಿಯವರ ಮೂರ್ತಿ ಇರ್ತಕ್ಕಂಥದ್ದು. ತದನಂತರ ಇಲ್ಲಿಯೂ ಅಷ್ಟೇ ಸಂಪೂರ್ಣ ಒಂದು ಜೀವನ ಚರಿತ್ರೆ ಕೆತ್ತಿದ್ದಾರೆ ಇಲ್ಲಿ. ಅದರಂತೆ ಇಲ್ಲೂ ಅಷ್ಟೇ ವೀರಾಗಿಣಿ ಅಕ್ಕ ಮಹಾದೇವಿಯರ ಮೂರ್ತಿ ಇರ್ತಕ್ಕಂಥದ್ದು. ಹಾಗೆ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ಮೂರ್ತಿ ನೋಡಿ. ಅದರಂತೆ ಇಲ್ಲಿಯೂ ಸಹಿತ ಅಷ್ಟೇ ವೀರ ಶರಣೆ ಅಕ್ಕ ನಾಗಲಾಂಬಿಕೆಯವರು ನೋಡಿ, ಹೇಳಿರೋ ಹಾಗೆ ವೀರ ಶರಣೆ ಅಕ್ಕ ನಾಗಲಾಂಬಿಕೆಯವರ ಮೂರ್ತಿ. ಅದರಂತೆ ಇಲ್ಲಿ ಸಹಿತ ಅಷ್ಟೇ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ. ತಮ್ಗೆ ಗೊತ್ತಿದೆ ಆಯ್ದಕ್ಕಿ ಲಕ್ಕಮ್ಮರು ಎಂಥ ಶರಣರೇ ಅಂಥೇಳಿ. ಇವರು ಅಷ್ಟೇ ಯಾವುದನ್ನು ಕೂಡ ಆಸೆ ಪಡುವಂಥರಲ್ಲ, ಇವತ್ತಿನ ಹೊಟ್ಟಿಗೆ ಊಟ ಸಿಕ್ಕರೆ ಸಾಕು ಅನ್ನೋ ರೀತಿ ಬರ್ತಾಯಿದ್ರು. ಹಾಗೆ ಯಾರಾದರೂ ಶರಣರು ಬಂದರೆ ಅವರು ಆಯ್ದಂಥ ಅಕ್ಕಿಯನ್ನು ಒಟ್ಟುಗೂಡಿಸಿ ಅವರಿಗೆ ಅನ್ನ ಪ್ರಸಾದ ನೀಡ್ತಾಯಿದ್ರು. ಜೊತೆಗೆ ಇವರು ಸಹಿತ ಅಷ್ಟೇ ದಾಸೋಹ ಮೂರ್ತಿ ನೀಲಗಂಗಾದೇವಿ. ಒಟ್ಟಾರೆಯಾಗಿ ಆ ಕಲ್ಯಾಣ ಅಂದರೆ ಯಾವ ಥರ ಇತ್ತು ಮತ್ತು ಎಷ್ಟು ಜನರು ಶಿಷ್ಯರು ಇದ್ದರು, ಆ ಒಂದು ಎಲ್ಲ ಶರಣರ ಒಂದು ಮೂರ್ತಿಗಳನ್ನು ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗೆ ಮಹಾಪ್ರಸಾದಿ ಡೋಹರ ಕಕ್ಕಯ್ಯ. ಸೊ ನೋಡಿ, ಡೋಹರ ಕಕ್ಕಯ್ಯನವರ ಮೂರ್ತಿ ಸಹಿತ ಇಲ್ಲಿದೆ. ಹಾಗೆ ಮುಂದೆ ಬಂದರೆ ಕುರುಬರ ಗೊಲ್ಲಾಳ ದೇವರು ನೋಡಿ, ಪ್ರತಿಯೊಬ್ಬ ಶರಣರ ಮೂರ್ತಿ ಸಹಿತ ಇಟ್ಟಿರ್ತಕ್ಕಂಥದ್ದು. ಹಾಗೆ ಮಹಾಯೋಗಿ ಮನ್ಮಥ ಸ್ವಾಮಿಯವರ ಮೂರ್ತಿ ಇದು. ಗೊಲ್ಲಾಳೇಶ್ವರ. ಬಸವ ಚೇತನ ಷಣ್ಮುಖ ಶಿವಯೋಗಿಯವರ ಮೂರ್ತಿ ಇದು. ಹಾಗೆ ಮೇದಾರ ಕೇತಯ್ಯನವರು. ಸೊ ಓಕೆನಾ, ಮೇದಾರ ಕೇತಯ್ಯನವರ ಮೂರ್ತಿ ಇದು. ಕ್ರಾಂತಿ ಕವಿ ಸರ್ವಜ್ಞ ಮೂರ್ತಿ. ಸೊ ಯಾರಿಗೆಲ್ಲ ಗೊತ್ತು ಹೇಳ್ರಿ, ತಮ್ಮ ತ್ರಿಪದಿಗಳ ಮುಖಾಂತರ ವಿಶ್ವವಿಖ್ಯಾತರಾಗಿರ್ತಕ್ಕಂಥ ತ್ರಿಪದಿಯ ಬ್ರಹ್ಮ. ಸೊ ಇವರೇ ಕ್ರಾಂತಿ ಕವಿ ಸರ್ವಜ್ಞ ಅವರ ಮೂರ್ತಿ ಇರ್ತಕ್ಕಂಥದ್ದು. ಅವ ಅಷ್ಟೇ ಅಲ್ಲ, ಅವರ ಜೀವನ ಎಷ್ಟೊಂದು ಕಠಿಣವಾಗಿತ್ತು, ಅಂಕುಡೊಂಕುಗಳನ್ನು ಯಾವ ಥರ ತಿದ್ದುತ್ತಾ ಇದ್ರು ಸಮಾಜದಲ್ಲಿ ಅಂತ ಹೇಳಿ ಮೊದಲೇ ನಿಷ್ಠೂರು ಕೂಡ ಆಗಿದ್ದರು ಅವರು. ಅವರ ವಚನಗಳ ಮುಖಾಂತರ ಸಮಾಜವನ್ನು ತಿದ್ದುತ್ತಾ ಇದ್ರು. ಅದರಂತೆ ಇಲ್ಲೂ ಸಹಿತ ದಾಸಿಮಯ್ಯ ಮತ್ತು ಅವರ ಒಂದು ದುಗ್ಗಳೆ. ಸೊ ಈ ಬಟ್ಟೆ ನೇಯುವಂಥ ಕೈಂಕರ್ಯದಲ್ಲಿ ತೊಡಗಿಕೊಂಡಿರ್ತಕ್ಕಂಥವ್ರು. ಹಾಗೆ ಮತ್ತೆ ಬಂದರೆ ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮನವರ ಸ್ಟ್ಯಾಚು ಇದು. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರು. ಸೊ ಇದಿಷ್ಟಾಗಿದ್ದು ಸಂಪೂರ್ಣವಾದಂಥ ಮಾಹಿತಿ. ಮತ್ತೆ ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. Until then, bye bye, take care, thank you so much. ಇನ್ನೊಂದು ಮರ್ತಿದ್ವಿ ನೋಡಿ, ಸೆಂಟರ್ ಆಫ್ the attraction ಹಾಗೆ ನೋಡಿ ಯಾವ ಥರ ಇರ್ತಕ್ಕಂಥದ್ದು ಅಂತಂದರೆ, ಭಕ್ತ ಇದ್ದರು, ಭಕ್ತ ಆದಮೇಲೆ ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. 1, 2, 3, 4, 5, 6. ಓಕೆ, ಅಂದರೆ ಇಲ್ಲಿಂದ ಪ್ರಾರಂಭವಾಗಿ ಅಲ್ಲಿ ಕೊನೆಯದಾಗಿ ಐಕ್ಯದಲ್ಲಿ ಕೂಡಿಕೊಳ್ಳೋದಂತ ಅರ್ಥ. ಓಕೆನಾ? ಗಣಲಿಂಗ ಅಂತ ಕರೀತಾರೆ. ಸೊ ನಮ್ಮ ಜೀವನದ ಸಾರವನ್ನು ಸಾರುವಂಥ ಒಂದು ವಾಕ್ಯಗಳಂತ ಹೇಳ್ಬೋದು. ಯಾವ ಥರ ಅಂತಂದರೆ ನೋಡಿ, ಭಕ್ತ ಇದ್ದವನು ಮಹೇಶ ಆಗ್ತಾನೆ, ಪ್ರಸಾದಿ ಆಗ್ತಾನೆ, ಪ್ರಾಣಲಿಂಗಿ, ಶರಣ, ಕೊನೆಯದಾಗಿ ಐಕ್ಯ ಆಗುವಂಥದ್ದು.